ಸುರೇಶ್ ಕುಮಾರ್ ಅವರು, ನಮ್ಮೆಲ್ಲ ಸದಸ್ಯರು, ಈ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿದೆಯಲ್ಲ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಇವೆಲ್ಲ ಪೇಪರಲ್ಲಿ. ಈ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದನ್ನ ಕಾನೂನು ಪ್ರಕಾರ ಇಲ್ಲ ಅನ್ನೋದು ಫಸ್ಟು ನಮ್ಮದು. ಪ್ರಮುಖವಾಗಿ ಇಲ್ಲಿ ತಾವು ನೋಡಿ, ಮಹಾತ್ಮ ಗಾಂಧೀಜಿಯವರ ಒಂದು ಫೋಟೋ ಹಾಕಿದ್ದಾರೆ. ಅದು ಎದುರುಗಡೆ ರಾಹುಲ್ ಗಾಂಧಿದು ಹಾಕಿದಾರೋ ಯಾರ್ದೋ ಗೊತ್ತಿಲ್ಲ ನನಗೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಇಲ್ಲ ಪ್ರಿಯಾಂಕಾದ ಹಾಕಿದಾರೋ ಎಲ್ಲ ಗೊತ್ತಿಲ್ಲ, ಯಾರ್ದು ಗೊತ್ತಿಲ್ಲ, ಹೆಸರು ಇಲ್ಲ ಅಲ್ಲಿ, ಯಾರ್ದು ಹೆಸರು ಇಲ್ಲ ಬಿಡಿ, ಆಯ್ತು.
ಇಲ್ಲಪ್ಪ, ಆಯ್ತು
ಯಾವುದು ಇಲ್ಲ ಇಲ್ಲಿ, ಇದಿಲ್ಲ ಬಿಡಿ. ಯಾವುದು ಇಲ್ಲ ಇಲ್ಲಿ, ನನ್ನ ಹತ್ರ ಇರೋದ್ರಾಗಿಲ್ಲ, ನಿಮ್ಮ ಪತ್ರಿಕೆಯಲ್ಲಿ ಇರೋ ಕೇಳಿ ಬಿಡಿ, ಆಯ್ತು, ಬೇಡ ನಿಮ್ಮ ಹತ್ರ ವಾದ ಯಾಕೆ ನಾವು.
ಇದೆ ಸರ್, ದಯವಿಟ್ಟು ಫಸ್ಟ್ ಪ್ಯಾನಲ್ ಇದೆ ನೋಡಿ. ಸಂಗಪ್ಪ, ಸಂಘ ಅಪ್ಪ ಅವ್ರ ಹೆಸರಿದೆ, ರಾಹುಲ್ ಗಾಂಧಿ ಅವ್ರದಲ್ಲ.
ಹಾ ಹಾ ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಗೆ ನಿಮ್ಮಿಂದ ಇದೇ ಅಪೇಕ್ಷೆ ನಮ್ಗೆ.
ಅರೆ ಯಾಕ್ರಿ
ಆಯ್ತು,
ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವವರ ಹತ್ರ
ನಮ್ಮ ಊರಿಗೆ ಬನ್ನಿ, ನಮ್ಮ ಊರಿಗೆ
ಮಾತಾಡಿ.
ಇದೇ ಅಪೇಕ್ಷೆ ನಿಮ್ಮ ಹತ್ರ.
ಬನ್ನಿ. ಒಂದೊಂದು ಊರಿನಲ್ಲಿ 100
ಸಂಘ ದೇಶಭಕ್ತಿ
ಅವ್ರಿಗೆ ಹೇಳಿ ಅವ್ರು,
ಆಯ್ತು,
ಸಂಘಟನೆ, ಅರ್ಥ
ಅಧ್ಯಕ್ಷರೇ,
ಅಯ್ಯೋ ಏನ್ ಹೇಳಿದ್ರು ಕಲಿಯಲ್ಲ ಅವ್ರ ಬುದ್ಧಿ.
ಆಯ್ತಾ? ಪಾಕಿಸ್ತಾನ ಜಿಂದಾಬಾದ್ ಹೇಳುವವರ ಹತ್ರ ನೀವೇನ್ ಮಾತಾಡೋದ್ರಿ? ಇಲ್ಲಿ ಅಂಟಿನ ನಮ್ಮ
ಮಾತಾಡಲಿ. ಆಯ್ತು, ಕೂತ್ಕೊಳ್ಳಿಯಪ್ಪ ನೀವೆಲ್ಲ ಅಲ್ಲಿ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ
ಏನು ಚೆನ್ನಾಗಿ ಕೂತ್ಕೊಳ್ಳಿ. ಏನು ಎಪಿಸೋಡ್ ಗೊತ್ತಿರೋದು ಮಾತಾಡ್ತೀರಿ ಆಗಾಗ.
ಇಲ್ಲ, ಹೆಸರು ಓದ್ಬಿಡ್ಲಿ ಸಾಹೇಬ್ರು ಅಂತ ಅಷ್ಟೇ ಸರ್.
ಸರ್ ಕೂತ್ಕೊಳ್ಳಿ. ಅಲ್ಲಿ ಪ್ರತಿಪಕ್ಷನಾಗಿ ಮಾತಾಡ್ತಿದ್ದಾರೆ, ನೀವೆಲ್ಲ ಮಾತಾಡ್ತಿದ್ದೇನೆ.
ಅಧ್ಯಕ್ಷರೇ, ಈಗ ಸಂಗಪ್ಪ ಅಂತ ಹೇಳಿ ಮಂಗಪ್ಪನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಾರ.
ಆಯ್ತು, ಒಂದು ಆಯ್ತು, ಓಕೆ. ಪ್ರತಿಪಕ್ಷ ನಾಯಕರು ಹೇಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ, ಆಗಲೇ ಅಶೋಕನ ಒಂದೇ ಮಿನಿಟ್, ಒಂದೇ ಅಶೋಕನ,
ಯಾವ್ದಾದ್ರಿರ್ಲಿ, ತ್ರಾಸ ಏನಾಯ್ತು ನಿಮಗೆ? ಸಂಗಪ್ಪಿರ್ಲಿ ಮಂಗಪ್ಪಿರ್ಲಿ, ತ್ರಾಸ ಏನಾಯ್ತು ನಿಮಗ?
ಒಂದೇ ಒಂದು ತಮ್ಮಲ್ಲಿ ಮನವಿ,
ನಿಮ್ಗೆ ಯಾಕೆ
ಒಂದೇ ಅಶೋಕ,
ಅವರು ಕಾನೂನು
ತ್ರಾಸ ಆಯ್ತು?
ಒಂದೇ ನಿಮಿಷ.
ವಿರುದ್ಧವಾಗಿದೆ ಅಂತ ಇದ್ದಾರೆ.
ಮಾತಾಡು
ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಹೇಳ್ಬಿಟ್ರೆ ನನಗೆ ಅನುಕೂಲ ಆಗುತ್ತೆ ಉತ್ತರ ಕೊಡಕ್ಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ, ಸನ್ಮಾನ್ಯ ಅಧ್ಯಕ್ಷರೇ, ಆಗಲೇ ಮೊದಲನೇ ಅವಧಿಯಲ್ಲಿ ಮಾತಾಡುವಾಗ ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಸಚಿವರು ನಾನು ನಾಳೆನೂ ಕೊಡ್ತೇನೆ ನಾಳೆನೂ ಕೊಡ್ತೇನೆ ಅಂತ ಅತ್ಯಂತ ದರ್ಪದಿಂದ ಒಂದು ಮಾತನಾಡಿದರು. ಕೊಡ್ಲಿ, ಅವ್ರದ್ದೇನು ಅವ್ರ ಕಡೆ ಸರ್ಕಾರ ಐತಿ, ಬಹುಮತ ಐತಿ, ಕೊಡ್ಲಿ. ಆದ್ರೆ 2.5 ವರ್ಷದೊಳಗ ಇಲಾಖೆಯ ಪ್ರಗತಿಯ ಬಗ್ಗೆ ಒಂದು ಅಡ್ವರ್ಟೈಸ್ ಕೊಡನ್ರಿ, ಇಲಾಖೆಯ ಪ್ರಗತಿಯ ಬಗ್ಗೆ ಒಂದು ಅಡ್ವರ್ಟೈಸ್ ಕೊಡನ್ರಿ.
ಓಕೆ, ಪ್ರತಿಪಕ್ಷ ನಾಯಕ ಮಾತಾಡ್ತಾರೆ ನೋಡಿ.
ಅಧ್ಯಕ್ಷರೇ. ತಾಳಪ್ಪ, ಇಲ್ಲಿ ಸ್ಪಷ್ಟವಾಗಿ
ಇವತ್ತು ಬಹಳಷ್ಟು ಜನ ಬಹಳಷ್ಟು ಸಬ್ಜೆಕ್ಟ್ ಇದೆ ಮಾತಾಡ್ಲಿಕ್ಕೆ. ಇದರಲ್ಲಿ ಇದು ಕೂಡ ಸ್ವಲ್ಪ ಚರ್ಚೆ ಆಗ್ಬೇಕು. ಹೌದು, ಅದನ್ನೇ ತಿರುಗಿಸಿ ತಿರುಗಿಸಿ ತಿರುಗಿಸು ಅಲ್ಲ, ನಾವು ಮುಂದೆ ಹೋಗ್ಬೇಕಲ್ಲ. ಇಲ್ಲಿ ಎಷ್ಟು ಆ ಒಂದು ಒಂದನೇ ರಾಜ್ಯಪಾಲ ಭಾಷಣದಲ್ಲಿ ಎಷ್ಟು ಬೇರೆ ಬೇರೆ ಸಬ್ಜೆಕ್ಟ್ಗಳಿದೆ ಮಾತಾಡ್ಲಿಕ್ಕೆ. ಎಲ್ಲ ವಿಚಾರ ಚರ್ಚೆ ಮಾಡಿ ಎಲ್ಲರಿಗೂ ಕೂಡ ಅವಕಾಶ ಇದೆ. ತಾವೆಲ್ಲರೂ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಕೋರ್ತೇನೆ. ಇದೇನು ಬೇಗ ಒಂದು ಮಾನ್ಯ ಪ್ರತಿಪಕ್ಷ ನಾಯಕರು
ಸನ್ಮಾನ್ಯ ಅಧ್ಯಕ್ಷರೇ, ಇದು ಕಾನೂನು ಪ್ರಕಾರನೂ ಇಲ್ಲಿಗಲ್ಲು. ಈಗ ತಾವೇನಾದರೂ ಒಂದು ಹೇಳಿಕೆ ಕೊಟ್ರೆ ಇಲ್ಲಿ ವಿಧಾನಸಭೆ ಒಳಗಡೆ ಕೊಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ನಾವು ಅದನ್ನ ತಿರುಚಿಬಿಟ್ಟು ಖಾದರ್ ಅವರು ಹಿಂಗ್ ಬೈದ್ರು ಯಾರನ್ನೋ ಅಂತ ಹೇಳ್ಬಿಟ್ಟು ನಾವು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಅದು ನಿಮ್ಮ ವೈಯಕ್ತಿಕ ಹಕ್ಕಿಗೆ ಚ್ಯುತಿ ತರಾಗಲ್ಲ ಅದು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಅದು ಸರಿಯಾಗಿ ಅವ್ರ ಫೋಟೋನೂ ಹಾಕಿಲ್ಲ, ಅವರು ಮಹಾತ್ಮ ಗಾಂಧೀಜಿ ತರ ಫೋಟೋನೂ ಹಾಕಿಲ್ಲ.
ಗಾಂಧಿ ಬಗ್ಗೆ ಬಹಳ ಮಾತಾಡ್ತಾರೆ. ಇಲ್ಲಿ ಗಾಂಧೀಜಿ ಹೇಳ್ದೇ ಇರೋದು, ಗಾಂಧೀಜಿ ಇದ್ದಾಗ ಈ ನರೇಗಾ ಇತ್ತ? ಗಾಂಧೀಜಿ ಬಂದ್ಬಿಟ್ಟು ಈ ಪದಗಳನ್ನೆಲ್ಲ ಏನು 10 ಪದಗಳು ಕೊಟ್ಟಿದ್ದಾರೆ, ಏನೇನೋ ನರೇಗಾದ ಬಗ್ಗೆ, ಅಯ್ಯೋ ಗಾಂಧೀಜಿ ನಿಮ್ಮ ಹೆಸರನ್ನು ತೆಗೆದು ಹಾಕಿ, ಈ ಥರದ್ದೆಲ್ಲ. ಗಾಂಧೀಜಿ ಎಂದಾದ್ರೂ ನನ್ನ ಹೆಸರು ಹಾಕುವಂತ ಜನ್ಮದಲ್ಲಿ ಯಾರಿಗಾದ್ರೂ ಹೇಳಿದ್ರ? ಎಂದಾದ್ರೂ ಒಂದು ದಿನ ಗಾಂಧೀಜಿ ನನ್ನ ಹೆಸರನ್ನ ನೀವಿಡಿ ಅಂತ ಎಲ್ಲಾದ್ರೂ ಹೇಳಿದ್ರ? ಯಾವತ್ತೂ ಹೇಳೇ ಇಲ್ಲ. ಗಾಂಧೀಜಿ ಹೆಸರು ಅವ್ರು ಹೇಳಿದ್ರು, ಕೊನೆಯಲ್ಲಿ ಹೇಳಿದ್ರು, ಕಾಂಗ್ರೆಸ್ ಮುಂದೆ ಏನೇನು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಕಾಂಗ್ರೆಸ್ ಅನ್ನ ನಿರ್ಮಾಣ ಮಾಡಿದ್ರಿ, ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ, ಈ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಿ ಅಂದ್ರು. ಮಾಡ್ಲಿಲ್ಲ ಅವಾಗ. ಯಾಕಂದ್ರೆ ಕಾಂಗ್ರೆಸ್ ಇದ್ರೇನೆ ಓಟ್ ಬರೋದು ಅಂತ ನೆಹರು ಅವರಿಗೆ ಅನ್ಸಿತ್ತು, ಅದಕ್ಕೋಸ್ಕರ ಮಾಡ್ಲಿಲ್ಲ. ಅದು ಅವ್ರ ಹಣೆ ಬರ, ಮಾಡ್ಬೇಕಾಯ್ತು, ಮಾಡ್ಲಿಲ್ಲ. ಇಲ್ಲಿ ಗಾಂಧೀಜಿ ಹೇಳ್ದೇ ಇರೋ ಪದಗಳನ್ನೆಲ್ಲ ಹೇಳೋದು ಕಾನೂನು ಉಲ್ಲಂಘನೆ ಅಲ್ಲ, ಸ್ಪಷ್ಟ. ಅದು ಸರ್ಕಾರದಿಂದ ಕೊಟ್ಟಿರೋದು. ಇದು ಮಹಾತ್ಮ ಗಾಂಧೀಜಿ ಒಂಥರ ಅಗೌರವ ಮಾಡ್ದಂಗೆ, ದ್ರೋಹ ಬಗ್ದಂಗೆ ಅಲ್ವಾ ಇದು?
ಆಯ್ತು, ಓಕೆ.
ತಪ್ಪಲ್ವಾ ಇದು? ಈ ಅಡ್ವರ್ಟೈಸ್ಮೆಂಟ್ ಕೊಡೋದ್ರಿಂದ ಇದು ಯಾರ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ? ಇದು ಜನಗಳ ತೆರಿಗೆ ಹಣ. ಜನಗಳು ಹೇಳಿದ್ರೆ ಎಂದಾರ ಯಾರನ್ನ ಬಂದ್ಬಿಟ್ಟು ಇವ್ರಿಗೆ ಹೇಳಿದ್ರ ಪ್ರಿಯಾಂಕಾ ಅವ್ರಿಗೆ ಇದೊಂದು ಕೊಡಿ ಸರ್ ನಾವು ಅಂತ ಹೇಳಿದ್ರ? ಇಲ್ಲ. ಇವ್ರ ತೆವಲ್ಗೋಸ್ಕರ ಕೊಟ್ಕೊಂಡಿರೋದು, ಇವರ ತೆವಲ್ಗಳಿಗೋಸ್ಕರ ಕೊಟ್ಕೊಂಡಿರೋದು ಇದು.
ನೀವು ಕೇಳ್ಕೊಡ್ತೀರಲ್ಲ,
ಇವ್ರ ರಾಜಕೀಯ. ನಮ್ಮ ಸುಪ್ರೀಂ ಕೋರ್ಟ್ ಆರ್ಡ್ರು, ಸುಪ್ರೀಂ ಕೋರ್ಟ್ ಆದೇಶ ಇದೆ.
ನಿಮ್ಮ ಆ್ಯಡ್ಗಳೆಲ್ಲ ಕೇಳ್ಕೊಡ್ತೀರಾ?
ಯಾರು? ಗೊಗೊಯ್ ಅವರು ಅಲ್ಲ, ಶ್ರೀ ರಂಜನ್ ಗೊಗೊಯ್ ಅವರು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಇದ್ರ ಬಗ್ಗೆನೇ ಒಂದು ಸರ್ಕಾರ ಕಂಪ್ಲೇಂಟ್ ಮಾಡಿದಾಗ ಅದರಲ್ಲಿ ಕ್ಲಿಯರ್ ಆಗಿದೆ, advertisement material should be subject and not directed at the promoting the political interest of the ruling party ಅಂತ ಇದೆ. ರೂಲಿಂಗ್ ಪಾರ್ಟಿ ಅಂತ ಇದೆ. ಇದರಲ್ಲಿ ಪೂರ್ತಿ ಕ್ಲಿಯರ್ ಆಗಿದೆ. ಮತ್ತೆ ಅವ್ರು ಯಾರ್ಯಾರು ಕೊಡಬೇಕು ಅಂತಾನೆ ಇದ್ದಾರೆ. ಏನಾದರೂ ನೀವು ಡೆವಲಪ್ಮೆಂಟ್ ವರ್ಕ್ ಮಾಡಬೇಕಾದ್ರೆ ಕೊಡಿ, ಕಂಪ್ಲೀಟ್ ಆಗಿದ್ರೆ ಕೊಡಿ, ಯಾರಾದರೂ ತೀರ್ಕೊಂಡಾದಾಗ ಅವ್ರು ಕೊಡ್ಬೋದು, ಬರ್ತ್ಡೇ ಮಾಡಿದಾಗ ಅವ್ರು ಕೊಡ್ಬೋದು, ಸರ್ಕಾರದಲ್ಲಿ ಇರುವಂಥದ್ದು ಕ್ಲಿಯರ್ ಆಗಿದೆ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವರು ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಹಣ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿದ್ದಾರೆ. ಒಂದೊಂದು ಪತ್ರಿಕೆಗೆ ನನ್ಗೆ ಗೊತ್ತಿಲ್ಲ ಎಷ್ಟೆಷ್ಟು, ಒಂದು 25-30 ಲಕ್ಷ ಆಗ್ಬೋದ ಒಂದೊಂದು ಪತ್ರಿಕೆಗೆ. ಎಷ್ಟು ಕೊಟ್ಟಿದಾರೋ ಗೊತ್ತಿಲ್ಲ, ಇವ್ರು ಅಗ್ರಿಮೆಂಟ್ ಏನು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಆದ್ರೆ ಇವತ್ತು ಸರ್ಕಾರದಲ್ಲಿ ಮೊನ್ನೆನೂ ಕಾಂಗ್ರೆಸ್ ಮೀಟಿಂಗ್ ಆಯ್ತು, ಅದರಲ್ಲಿ ಹೇಳಿದ್ದಾರೆ ಹಣ ಕೊಡಿ ಹಣ. ನಾನು ಪತ್ರಿಕೆ ನೋಡಿದೆ ಬೆಳಗ್ಗೆ, ಹಣ ಕೊಡಿ ಹಣ ಕೊಡಿ, 2 ಕೋಟಿ ಕೊಡಿ, 50 ಕೋಟಿ, 20 ಕೋಟಿ ಇದೇ ಕೇಳಿದ್ದಾರೆ MLAಗಳೆಲ್ಲ. ನಮ್ಮ ಕೆಲವರೆಲ್ಲರೂ ಕೂಡ ಈ ಮೆಡಿಕಲ್ ಬಿಲ್ಗೆ ಕೊಡಕ್ಕೆ ಸರ್ಕಾರದ ಕೈಲಿ ಆಗ್ತಾ ಇಲ್ಲ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಯ್ತಾ ಇರುವಂತ ರೋಗಿಗಳಿಗೆ ಬಂದು ಕ್ಯೂ ನಿಂತಿದ್ದಾರೆ, ಅವ್ರಿಗೆ ಮೆಡಿಕಲ್ ಬಿಲ್ ಕೊಡೋಕ್ಕೂ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ ಸರ್ಕಾರಕ್ಕೆ ಇವತ್ತು. ಇನ್ನು ನಾನು ಹೇಳೋದು, ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ನಿಮಗೆ ಇಷ್ಟ ಇದ್ರೆ ನಿಮ್ಮ ಕಾಂಗ್ರೆಸ್ ಪಾರ್ಟಿದು ಐತಲ್ಲ ಬೇಕಾದಷ್ಟು ಕೋಟಿ ಕೋಟಿ ಕೊಡಿ, ಬೇಡ ಅಂತ ಹೇಳಿದಾರೆ ಯಾರು? ಕೊಡಿ ನೀವು, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಕಾಂಗ್ರೆಸ್ ಪಾರ್ಟಿದು ಕೊಟ್ಕೊಳ್ಳಿ, ಏನ್ ಬೇಕೋ ಮಾಡ್ಕೊಳ್ಳಿ. ಹೇಳ್ತಾ ಇದ್ರು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹಾಕಿ, ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಿ. ಆದ್ರೆ ನೀವು ಇವತ್ತು ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಬಳಕೆ ಮಾಡ್ಕೊಂಡು ಈ ತರ ತೆರಿಗೆ ವಂಚನೆ, ತೆರಿಗೆಯನ್ನ ವಂಚನೆ ಇದು, ತೆರಿಗೆ ವಂಚನೆ ಇದು, ತೆರಿಗೆಯನ್ನ ವಂಚನೆ ಮಾಡ್ತಾ ಇದ್ದಾರೆ. ಜನಕ್ಕೆ ಏನ್ ಬೇಕಾಗಿದೆ? ಜನ ಏನಕ್ಕೆ ತೆರಿಗೆ ಕೊಡ್ತಾರೆ? ಟ್ಯಾಕ್ಸ್ ಏನ್ ಕೊಡ್ತಾರೆ? ನಮ್ಮ ಮನೆ ಮುಂದೆ ರಸ್ತೆ ಹಾಕಿ, ನಮ್ಮ ಮನೆ ಕುಡಿಯೋ ನೀರು ಕೊಡಿ, ಬಸ್ ಫೆಸಿಲಿಟಿ ಚಂದ ಕೊಡಿ, ಮನೆ ಕಟ್ಕೊಡಿ, ಇದ್ರ ಬಗ್ಗೆ ಜನ ತೆರಿಗೆಯನ್ನ ಕೊಡೋದು. ರೂಲ್ಸ್ ಇರೋದೇ ಹಂಗೆ. ನಾವು ಹಾಕಿರ್ತೀರಿ ರೂಲ್ಸ್ ಇದ್ರಲ್ಲಿ ಯಾವ್ದಾವ್ದಕ್ಕೆ ಏನೇನು ಅಂತೇಳಿ, ಕಸ ತೆಗಿಯೋದಕ್ಕೆ ಇದನ್ನ ಅದನ್ನ ಬಿಟ್ಬಿಟ್ಟು ಕಸ ತೆಗಿಯೋದಕ್ಕೆ ನೀರ್ ಕೊಡೋಕೆ ಬಿಟ್ರೆ ಇವರು ಕಾಂಗ್ರೆಸ್ ಪಾರ್ಟಿನ ಬೆಳವಣಿಗೆ ಮಾಡಕ್ಕೆ ಟ್ಯಾಕ್ಸ್ ಪೇಯರ್ಸ್ ಹಣನ ತಗೊಂತಾರೆ. ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ತರ ಮಾಡಕ್ ಹೋದ್ರೆ ಇದೊಂದು ಅಧ್ಯಕ್ಷರೇ, ಇದು ಕೇಂದ್ರ ಸರ್ಕಾರ ಈಗಾಗಲೇ ಆಕ್ಟ್ ಮಾಡಿಬಿಟ್ಟಿದೆ. ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಅವರು ಇದ್ರು, ಎಲ್ಲ ಪಾರ್ಟಿಯವರು ಇದ್ರು, ಅಲ್ಲಿ ವಿರೋಧ ಮಾಡಿದ್ರು. ಇಲ್ಲೂ ನಾವು ಬಿಲ್ ಮಾಡ್ತೀರಿ, ನಾವು ಬಿಲ್ ಮಾಡಿದ ತಕ್ಷಣನೇ ಈಗ ನೀವು ಬಿಲ್ ತಂದಿದ್ದೀರಾ, ವಾಕ್ ಸ್ವಾತಂತ್ರ್ಯದ ಬಗ್ಗೆ ಬಿಲ್ ತಂದಿದ್ದೀರಾ, ಪಾಸ್ ಮಾಡಿದ್ದೀರಾ, ಇದು ಅದೇನ ಕಾಯ್ದೆ ಆಗಿ ಬಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಕಾಯ್ದೆನ ಪಾಲನೆ ಮಾಡೇಬೇಕು. ಕಾಯ್ದೆ ಬರಕ್ ಮುಂಚೆನೆ ಪೊಲೀಸವ್ರು ಕೇಸ್ ಹಾಕ್ತಾವ್ರೆ, ಇನ್ನು ಕಾಯ್ದೆನೇ ಬಂದಿಲ್ಲ, ಅವಾಗೆ ಪೊಲೀಸವ್ರು ಕೇಸ್ಗಳು ಶುರು ಮಾಡ್ಬಿಟ್ಟವ್ರೆ. ಇಲ್ಲಿ ಕಾಯ್ದೆ ಆಗಿರೋದು, ಕಾಯ್ದೆ ಆಗಿರೋದ್ರ ಬಗ್ಗೆ ಅಧ್ಯಕ್ಷರೇ, ಕಾಯ್ದೆ ಆಗಿರೋದ್ರ ಬಗ್ಗೆ ಇಲ್ಲಿ ವಿರೋಧ ಮಾಡಿ ಕೇಂದ್ರ ಸರ್ಕಾರ ಜೊತೆ ಕಾಲ್ ಕೆರ್ಕೊಂಡು ಜಗಳ ತೆಗಿಯಕ್ಕೆ ಹೊರಟಿದಾರಲ್ಲ, ಮಾಡ್ಲಿ, ಡಿಬೇಟ್ ಮಾಡ್ಲಿ. ಈಗ 2 ದಿನ ನೀವು ಅಧಿವೇಶನ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೇಳಿದ್ದೀರ, ಅದು ನಿಮ್ಮ ತೆವಲಿಗೆ. ಸರ್ಕಾರ ದುಡ್ಡು ಇದಕ್ಕೆಲ್ಲ ನಮ್ಗೆಲ್ಲ ಮಾಡ್ತಾ ಇರೋದು, ಪಬ್ಲಿಕ್ಗೋಸ್ಕರ ಏನ್ ಮಾಡ್ತಾ ಇಲ್ಲ ಇವರು. ಅವರ ಕಾಂಗ್ರೆಸ್ಸಿನ ವಿರೋಧ ವ್ಯಕ್ತ ಮಾಡೋಕ್ಕೋಸ್ಕರ ಅಧಿವೇಶನ ಕರೆದು ಮಾಡ್ತಾ ಇದ್ದಾರೆ, ಸರ್ಕಾರದ ಹಣ ಪೋಲ್ ಮಾಡ್ತಾ ಇದ್ದಾರೆ. ಅದನ್ನು ತಪ್ಪು, ಅದನ್ನು ವಿರೋಧ ಮಾಡ್ತೀವಿ ನಾವು. ಆದ್ರೆ ಇವತ್ತು ಅವರು ಮಾಡ್ತಾ ಇರೋವಂಥದ್ದು ಒಂದು ಕಾಂಗ್ರೆಸ್ಸಿನ ಒಂದು ತೆವಲು ತೀರ್ಸ್ಕೊಳಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಅದರಿಂದ ಈ ಗಾಂಧಿ ಏನ್ ಹೇಳವ್ರೆ, ಮಹಾತ್ಮ ಗಾಂಧೀಜಿ ಮುಗಿಸ್ತಾ ಇದ್ದ,
ಮುಗಿಸ್ಬೇಕಲ್ಲ.
ಇನ್ನ ಜಾಸ್ತಿ ಹೊತ್ತಾಗ್ಬೇಕಾ?
ಅಲ್ಲ, ಬೇಗ ಫಿನಿಶ್ ಮಾಡಿ.
ಅಲ್ಲ, ಗಾಂಧೀಜಿಯವರ ಆಶಯಗಳು ಏನಿತ್ತು ಅದು ಪ್ರಿಂಟ್ ಮಾಡಿಲ್ಲ. ಸತ್ಯಮೇವ ಜಯತೇನೂ ಇಲ್ಲ, ಸ್ವಚ್ಛ ಭಾರತ್ ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ಗೆ ಇವ್ರಿಗೆ ಯೋಗ್ಯತೆ ಇಲ್ಲ, ಕಾಂಗ್ರೆಸ್ ಅವ್ರಿಗೆ ಹಣಕಾಸಿಲ್ಲ ಅದಕ್ಕೆ. ಒಂದೇ ಇಲ್ಲ, ಒಂದೇ ಒಂದೇ
ಆಯ್ತು, ಅವ್ರು ಮಾತಾಡೋ, ನೀವೆಲ್ಲ ಯಾಕೆ ಮಾತಾಡ್ತೀರಿ?
ಅಲ್ಲ, ಬಿಜೆಪಿ ಅವ್ರಿಗೆ ಏನೋ ಇದೆ, ನೈತಿಕತೆ ಇದೆ.
ನರೇಗಾದಲ್ಲೇ ಬರೋದು ಸ್ವಚ್ಛ ಭಾರತ. ಸ್ವಚ್ಛ ಭಾರತ ನರೇಗಾದಲ್ಲೇ ಬರೋದು,
ತೆವಲು ಅಂದ್ರೆ ಏನು?
ಅದು
ಅದು ಒಂದು ಭಾಗ ನರೇಗಾದಲ್ಲಿ.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಮಾತಾಡಿ
ಅದೇ
ಅಲ್ಲ, ಪದೇ
ಮುಗಿಸ್ಲಿ.
ಸ್ವಚ್ಛತೆ
ಪದೇ ತೆವಲು
ಅದಾದ್ಮೇಲೆ ಕೊಡಿ
ಕಾಂಟ್ರಾಕ್ಟ್
ಕಾಪಾಡೋದು ಒಂದು ಭಾಗ.
ಬೇಕಾದ್ರೆ.
ಅವ್ರು ಮಾತಾಡಿ ಮುಗಿಸ್ಲಿ. ಅವರೇ, ನಿಮ್ಗೆ ಏನಾಗಿದೆ ಇಲ್ಲ ಆಗಾಗ ಮಾತಾಡ್ತೀರಿ?
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ.
ಆ ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ,
ಅಲ್ಲ ಶಿವಲಿಂಗೇಗೌಡ್ರೆ, ಓ ಶಿವಲಿಂಗ,
ಅಧ್ಯಕ್ಷರೇ, ನಾನು ಹೇಳುವಂಥದ್ದು, ಇವರು ನಿಜವಾಗೂ ಗಾಂಧಿಗೆ ಒಂದು ಗೌರವ ಕೊಡೋದಾಗಿದ್ರೆ, ಗಾಂಧೀಜಿಗೆ ಗೌರವ ಒಂದು ಅಂದ್ರೆ ಮನಸ್ಫೂರ್ತಿಯಾಗಿ ಅವ್ರಿಗೆ ಒಂದು ನಮನ ಸಲ್ಲಿಸೋದಾಗಿದ್ರೆ ಅವ್ರೇನ್ ಕೊಡ್ಬೇಕಾಯ್ತು?
ಇವರು ಅಧಿಕಾರದಲ್ಲಿದ್ದಾಗ ಯಾವುದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ.
ಎಂಡ ಕುಡಿಬೇಡಿ ಅಂತ ಕೊಡ್ಬೇಕಾಯ್ತು. ಮದ್ಯಪಾನ ಮಾಡಬೇಡಿ, ಮನೆ ಹಾಳಾಗ್ತೈತೆ, ಗಾಂಧೀಜಿ ಹೇಳಿರೋ ವರ್ಡ್ ಅದು, ಮದ್ಯಪಾನ ಮಾಡಬೇಡಿ ಅಂತ. ಇವರು 2000 ಲೈಸೆನ್ಸ್ ಕೊಟ್ಟಿರೋರೆ, ಕುಡೀರಿ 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 ಅಂತ. ಇದು ಇದಕ್ಕೆಲ್ಲ ಹಣ ಅದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಜನ ಅಟ್ಲೀಸ್ಟ್ ನೋಡಿ ಒಂದ್ 2% ಆದ್ರೂ ಬಿಡೋರ ಕುಡಿಯೋದು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಕಾಂಗ್ರೆಸ್ನ ಅಡ್ವರ್ಟೈಸ್ಮೆಂಟ್ ಅನ್ನ ಸರ್ಕಾರ ದುಡ್ಡಲ್ಲಿ ಕೊಟ್ಟು ಮೋಸ ಮಾಡ್ತಾ ಇದ್ದೀರಾ ಜನರ ತೆರಿಗೆ ಹಣವನ್ನ. ಇದು ಅಕ್ಷಮ್ಯ ಅಪರಾಧ. ಒಂದ್ ಕಡೆ ಗಾಂಧೀಜಿಗೆ ಅವಮಾನ ಮಾಡಿದ್ದೀರಾ, ಅವ್ರು ಹೇಳ್ದೇ ಇರೋ ಪದಗಳನ್ನ ಹೇಳಿ ಗಾಂಧೀಜಿಗೆ ಅವಮಾನ ಮಾಡ್ತಾ ಇದ್ದೀರಾ, ಇನ್ನೊಂದ್ ಕಡೆ ಸರ್ಕಾರದ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದೀರಾ. ಇದು ನೀವು ಸರ್ಕಾರ ಮಾಡ್ತಾ ಇರೋ ಜನಗಳಿಗೆ ದ್ರೋಹ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಧ್ಯಕ್ಷರೇ.
ಓಕೆ, sunil kumar
ಸರ್ಕಾರ.
ಒಂದು ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಈ ಜಾಹೀರಾತಿನ ಬಗ್ಗೆ ನಾವು ಯಾಕೆ ವಿರೋಧ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇದೇ ಜಾಹೀರಾತನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ರೆ ನಮ್ದೇನು ತಕರಾರು ಇರ್ತಾ ಇರ್ಲಿಲ್ಲ.
ಹೇಳಿದ್ರಲ್ಲ.
ಅಲ್ಲ, ನಾನು ಹೇಳ್ತೇನೆ, ಒಂದೇ ನಿಮಿಷದಲ್ಲಿ ಮುಗಿಸ್ತೇನೆ. ನಮ್ಮ ತಕರಾರು ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಇವತ್ತೇನು ಜಾಹೀರಾತು ಕೊಟ್ಟಿದೆ ಫ್ಯಾಕ್ಚುಲಿ ಇನ್ಕರೆಕ್ಟ್ ಇದೆ. ಈ ಉದಾಹರಣೆಗೆ ಹೇಳೋದಾದ್ರೆ, ಮನ್ರೇಗಾದಲ್ಲಿ ದೇಶದ ಎಲ್ಲ ಹಳ್ಳಿಗಳಲ್ಲೂ ಕೆಲಸ ಮಾಡಬಹುದಾಯ್ತು, ಈಗ ಹೇಗೆ ಅಂತ ಬರ್ತದೆ. ಈಗ ಆಗಿಲ್ಲ. ಯಾವ ಹಳ್ಳಿಯಲ್ಲಿ ಏನ್ ಕೆಲಸ ಆಗ್ಬೇಕು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಈ ರೀತಿ ತಪ್ಪು ತಪ್ಪು ಮಾಹಿತಿಗಳನ್ನು ಇದ್ರಲ್ಲಿ ಕೊಟ್ಟಿದ್ದಾರೆ. ಈಗಲೂ ಕೂಡ ಕೇಂದ್ರ ಸರ್ಕಾರ ಹೇಳಿರುವಂತದ್ದು ಯಾವುದೇ ತೀರ್ಮಾನವೂ ಕೂಡ ಗ್ರಾಮ ಸಭೆಗಳಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ತೀರ್ಮಾನ ಆಗಬೇಕು ಅನ್ನೋದೇ ಅಲ್ಲೂ ಕೇಂದ್ರ ಸರ್ಕಾರ ಕಾಯ್ದೆಯಲ್ಲಿ ಬಂದಿರುವಂತದ್ದು. ನಾನೇನ್ ಹೇಳಕ್ ಹೊರಟಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ಕೊಟ್ಟಿರ್ತಕ್ಕಂಥ ಜಾಹೀರಾತು
ಆ ಕಾಯ್ದೆಯಲ್ಲಿಲ್ಲ.
ವಿವರಣೆ ಕೊಡ್ಬೇಕಾದ ಕೊಡ್ರಿ.
ಈ ಸರ್ಕಾರದ ದುರುದ್ದೇಶ ಇದೆ. ಇದು ಒಂದು ರೀತಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಒಂದು ಜಾಹೀರಾತು ಇದು. ಇವತ್ತು ಈ ರೀತಿ ಒಂದು ರೀತಿ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ, ಜನರನ್ನ ಎತ್ತಿ ಕಟ್ಟುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಜನರ ತೆರಿಗೆ ಹಣದಿಂದ ಈ ರೀತಿ ಪೋಲ್ ಮಾಡಿ ಈ ರೀತಿ ಜಾಹೀರಾತನ್ನು ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಎರಡನೇದಾಗಿ, ಇವರು ಇವತ್ತೇನು ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಾ ಇದ್ದಾರೆ, ನರೇಂದ್ರ ಮೋದಿಜಿಯವರು ಅವರು ಪ್ರಧಾನಮಂತ್ರಿಗಳಾಗಿ ಕೆಂಪು ಕೋಟೆ ಮೇಲೆ ನಿಂತು ಮಾತನಾಡಬೇಕಾದ್ರೆ ಈ ದೇಶದಲ್ಲಿ ದೇವಾಲಯಗಳಿಗಿಂತ ಶೌಚಾಲಯಗಳು ಮುಖ್ಯ ಅಂತೇಳಿ ಇವತ್ತು 1.5 ಕೋಟಿ ಇಡೀ ದೇಶದಲ್ಲಿ ಶೌಚಾಲಯವನ್ನು ಕಟ್ಟಿಸುವಂತ ಕೆಲಸ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಆದ್ರೆ ಇವರು ಮಹಾತ್ಮ ಗಾಂಧಿ ಅವರ ಹೆಸರು ಹೇಳ್ಕೊಂಡು ಇವತ್ತು ರಾಜ್ಯದಲ್ಲಿ 500 ಮೀಟರ್ಗೆ ಮೆಡಿಕಲ್ ಶಾಪ್ ಸಿಗುತ್ತಲ್ಲ ಗೊತ್ತಿಲ್ಲ, ಆದ್ರೆ ವೈನ್ ಶಾಪ್ ಅಂತೂ ಸಿಗ್ತದೆ. ಆ ರೀತಿ ಸರ್ಕಾರ ನೀತಿಯನ್ನು ಅನುಸರಿಸ್ತಾ ಇದೆ.
ಓಕೆ,
ಆದ್ರೆ ಈ ರೀತಿ
ಅಲ್ಲ, ಇದೇ
ಆಯ್ತು,
ಫ್ಯಾಕ್ಚುಲಿ ಇಲ್ಲ,
ದೇವಾಲಯಗಳಿಗೆ ಯಾರು ಪೂಜೆ
ಉತ್ತರ ಕೊಡ್ಲಿ.
ಇಷ್ಟೇ ಸಭಾಧ್ಯಕ್ಷರೇ, ಫ್ಯಾಕ್ಚುಲಿ ಇನ್ಕರೆಕ್ಟ್ ಇರ್ತಕ್ಕಂಥ ಟೆಕ್ನಿಕಲ್ ಅವ್ರು ಏನಿದೆ ವಾದ ಮಾಡ್ಲಿ, ಆದ್ರೆ ಫ್ಯಾಕ್ಚುಲಿ ಇನ್ಕರೆಕ್ಟ್ ಇರ್ತಕ್ಕಂಥ ತಪ್ಪು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ರೀತಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಈ ರೀತಿ ಜಾಹೀರಾತನ್ನ ರಾಜ್ಯ ಸರ್ಕಾರ ಕೊಡೋದಕ್ಕೆ ಅವಕಾಶ ಇಲ್ಲ.
ಮಾಡಕ್ ಹೇಳ್ತೀರಿ?
ದಯವಿಟ್ಟು ಇದಕ್ಕೆ ಅವಕಾಶವನ್ನು ಕೊಡಬಾರ್ದು ತಾವು.
ಮಾನ್ಯ ಮಂತ್ರಿಗಳು ಅವರು ಉತ್ತರ ಕೊಡ್ಲಿ. ಮಂತ್ರಿಗಳು ಹೇಳ್ಬಿಡ್ಲಿ.
ಅವ್ರ ಪಕ್ಷದಿಂದ ಕೊಡ್ಕೊಳ್ಳಿ, ಪಕ್ಷದ ದುಡ್ಡು ಕೊಡ್ಲಿ, ಸರ್ಕಾರ ದುಡ್ಡು ಯಾಕೆ ಕೊಡ್ಬೇಕು ಇದಕ್ಕೆ?
ಒಂದೇ ನಿಮಿಷ, ಈಗ ಅವ್ರು ಇಬ್ರು ಮಾತಾಡಿದ
ನೀವು
ಅಲ್ಲ, ಅದು ಒಂದೇ ನಿಮಿಷ, ಒಂದ್ ನಿಮಿಷ ಸರ್.
ಯಾವಾಗ್ಲೂ ಮಾತಾಡಿದ್ರಿ.
ಇದನ್ನೇ ಮಾತಾಡಿಕೊಂಡು ಹೋಗ್ತಾರೆ, ಸ್ವಲ್ಪ ಮುಂದೆ ಹೋಗ್ತದ.
ಈಗ ಅಲ್ಲ, ಒಂದ್ ನಿಮಿಷ, ಏನಾಗಿದೆ
ಈಗ ಸುರೇಶ್ ಅವರೇ
ನಿಮ್ಗೆ ಏನಾಯ್ತು ಅಲ್ಲಿ ಮಾತಾಡ್ದಲ್ಲ ಮಂತ್ರಿಗಳಲ್ಲಿ?
ಸರ್, ಈಗ ಇರುವಂತ ಇಶ್ಯೂ
ಸಭಾಧ್ಯಕ್ಷರೇ ಏನಾಗಿ ಅಲ್ಲ, ಒಂದ್ ನಿಮಿಷ. ಮಹಾತ್ಮ ಗಾಂಧಿಯವ್ರ ಬಗ್ಗೆ ನಮ್ದು ಯಾವ ರೀತಿ ಪ್ರೇಮ, ಪ್ರೀತಿ, ಗೌರವ ಇದೆ ಅಂತಂದ್ರೆ, ಒಂದ್ ನಿಮಿಷ ಪ್ಲೀಸ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೋಡಿದೆ, "Friends, I am collecting the photographs of Mahatma Gandhi." ಸ್ನೇಹಿತರೆ, ನಾನು ಮಹಾತ್ಮ ಗಾಂಧಿಯವರ ಚಿತ್ರಗಳನ್ನು ಸಂಗ್ರಹ ಮಾಡುತ್ತಿದ್ದೇನೆ. Please contribute to my collection. ದಯವಿಟ್ಟು ನನ್ನ ಸಂಗ್ರಹಕ್ಕೆ ನಿಮ್ಮ ಕೊಡುಗೆ ಕೊಡಿ. ಆದರೆ ಒಂದು condition, the photographs should be on 500 or 2000 rupees notes ಅಂತ. ಕರೆನ್ಸಿ ನೋಟ್ ಮೇಲಿರೋ ಗಾಂಧಿನೇ ನಮಗೆ ಬಹಳ ಮುಖ್ಯ. ನಿಜವಾದ ಗಾಂಧಿ ತತ್ವ ಅಲ್ಲ, ಗಾಂಧಿದು ತಿಳುವಳಿಕೆ ಅಲ್ಲ. ಅವ್ರು ಹೇಳ್ದಂಗೆ ಇಂತಹ ಒಂದು ತಿಳ್ಕೊಳ್ಳೋ ಗಾಂಧಿಯವರ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಜಾಹೀರಾತನ್ನು ಮಾಡ್ತಾ ಇದ್ದಾರೆ.
ಓಕೆ, ಈಗ ಮಂತ್ರಿಗಳೇ
ಮಾನ್ಯ ವಿರೋಧ ಪಕ್ಷ ನಾಯಕರು ಕೆಲವು ವಿಷಯಗಳೆಲ್ಲ ಹೇಳಿದ್ದಾರೆ. ಈಗ ನರೇಗಾ ಇಂದ, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಿಂದ ಆಗ್ತಾ ಇರ್ತಕ್ಕಂಥ ಅನುಕೂಲ ಈ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ಮತ್ತು ಈ ಹೊಸ ಏನು ಅದು ಚರ್ಚೆ ಮಾಡೋಣ.
ಚರ್ಚೆ ಮಾಡ್ಬೋದಲ್ಲ,
ಯಾಕಂದ್ರೆ ಅದಕ್ಕೋಸ್ಕರನೇ 2 ದಿವಸ ಕಾಲ ನಾವು ಚರ್ಚೆ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ.
ಚರ್ಚೆ ಇದೆ.
ಮತ್ತು ನಮ್ಮ ಸರ್ಕಾರದ ನಿಲುವು ಕೂಡ ಇದು ಅತ್ಯಂತ ರಾಜ್ಯಕ್ಕೆ ವಿರೋಧವಾಗಿರ್ತಕ್ಕಂಥ, ಜನರಿಗೆ ವಿರೋಧವಾಗಿರತಕ್ಕಂಥ ಒಂದು ಬದಲಾವಣೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ರಾಜ್ಯಪಾಲರ ಭಾಷಣದಲ್ಲಿ ನಾವು ಹೇಳಿದ್ದೇವೆ. ಸೊ ಇದು ಗೌರ್ಮೆಂಟ್ ಸ್ಟ್ಯಾಂಡ್. ಇದು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಒಂದು ಹಕ್ಕದು. ಯಾವ್ದು ನಮ್ಮ ಅಭಿಪ್ರಾಯ ಏನಿದೆ, ಯಾವ ವಿಷಯದ ಬಗ್ಗೆ ನಾವು ಹೇಳಬೇಕು, ರಾಜ್ಯಕ್ಕೆ, ರಾಜ್ಯ ಜನತೆಗೆ ತಿಳಿಸ್ಬೇಕು. ಇದು ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಇದು ಇಡೀ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತ್ ಇವತ್ತು ಎಲ್ಲ ಬಿಜೆಪಿ ಸದಸ್ಯರಿದ್ದಾರೆ, ಕಾಂಗ್ರೆಸ್ ಸದಸ್ಯರಿದ್ದಾರೆ, ಜೆಡಿಎಸ್ ಸದಸ್ಯರಿದ್ದಾರೆ, ಎಲ್ಲ ಗ್ರಾಮ.
ಅಲ್ಲ, ಎಲ್ಲಿ ಅನ್ಯಾಯ ಎಲ್ಲಿ ಆಗಿದೆ? ಅಲ್ಲ, ನೀವು ಅನ್ಯಾಯ ಆಗಿದೆ ಅಂತ ಹೇಳಿದ್ರಿ ಅಲ್ಲ, ಎಲ್ಲಿ ಅನ್ಯಾಯ?
ನಿಮಿಷ ನಿಮಿಷ, ನೀವು ಮಾತಾಡಿದಾಗ ನಾನು
ಅವ್ನು ಮಾತಾಡಿ ಮುಗಿಸ್ಲಪ್ಪ,
ಅಲ್ಲ, ಅನ್ಯಾಯ ಎಲ್ಲಿ ಆಗಿದೆ ಹೇಳ್ಬೇಕಲ್ಲ.
ಮಾತಾಡ್ಲಿಲ್ಲ, ನೀವು
ಅದು ಹೇಳ್ತಾರೆ ನೀವು
ಹೆಸರು
ಮಾತಾಡಿದಾಗ ನಾನು ಮಾತಾಡ್ಲಿಲ್ಲ.
ಕೂತ್ಕೊಳ್ಳಿ ಈಗ.
ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯ ಆಗ್ತದ?
ಮತ್ತೆ.
ಆಯ್ತು, ನಿಮ್ಗೆ.